Welcome to Dhriti's Dreamworld. Please like, share and subscribe for more videos. ಇರಲಿ ಜೀವರಹಸ್ಯವರೆಪರದೆಯೊಳಗೆ ಅಡಗಿ ಅರಸಿ ವರಿಸುವರಾರು ಬೀದಿ ಬತ್ತಲಿಯ ಅರಳಿಪುದದಡಗಿರ್ದೊಡಾಗ ನಮ್ಮೆದೆಗಣ್ಣ ಸುರಸತೆಯ ಕುತುಕದಿಂ ಮಂಕುತಿಮ್ಮ. ಒಂದಿಹುದುಪಾಯ ವೋರೋರ್ವನರೆಗಣ್ಣುಗಳು ಒಂದೊಂದು ಸತ್ಯಾಂಶ ಕಿರಣಗಳ ಪಿಡಿದು ಒಂದುಗೂಡಿದೊಡರ್ವಗಳರಿವನೆಲ್ಲವನಾಗ ಮುಂದು ಸಾಗುವೆವಿನಿತು ಮಂಕುತಿಮ್ಮ. ಪಂಡಿತರೆ ಶಾಸ್ತ್ರಿಗಳೆ ಮಿಥ್ಯೆಯಿಂ ತಥ್ಯಕ್ಕೆ ಖಂಡಿತದಿ ಸೇತುವೆಯ ಕಟ್ಟುವೊಡೆ ನೀವು ಕಂಡಿಹಿರ ನರಹೃದಯದಾಳ ಸುಳಿ ಬಿರುಬುಗಳ ದಂಡವದನುಳಿದ ನುಡಿ ಮಂಕುತಿಮ್ಮ. ಮನೆಯಲ್ಲಿ ಸತ್ಯಕ್ಕೆ ಶ್ರುತಿತರ್ಕ ಮಾತ್ರದೊಳೆ ಅನುಭವಮುಮದೊಂದು ನೆಲೆಯಾಗದಿಹುದೇನ್? ಮನುಜಹೃದಯ ಅಂಗಣದೊಳು ಎನಿತೋ ಇನಿತೋ ದನಿಯುದಿಸಿ ಅಣಕಿಪುವು ತರ್ಕವನು ಮಂಕುತಿಮ್ಮ. ಸೆಳೆಯುತಿರ್ಪುದೊಂದು ಕೊರಬೆಡಗಿನ ಎಳೆಗಳು ಎನ್ನ ಒಳಗಿನ ಅಸು ಎಲ್ಲವನು ಕಟ್ಟಿ ನೀಂ ಬಿಗಿದು ಎಳೆದಾಟವೇನ್ ಋಣಾಕರ್ಷಣೆಯೋ ಸೃಷ್ಟಿವಿಧಿಯ ಒಳತಂತ್ರವೋ ನೋಡು ಮಂಕುತಿಮ್ಮ. ಗಗನ ನೀಲಿಮೆಯೆನ್ನ ಕಣ್ಗೆ ಸೋಗವೀವಂತೆ ಮುಗಿವ ತರಣಿಯ ರಕ್ತಹಿತವೆನಿಸಿದೇಕೋ ಸೋಗದ ಮೂಲವದೆಲ್ಲಿ ನೀಲದೊಳೋ ಕೆಂಪಿನೊಳೋ ಬಗೆವೆನ್ನ ಮನಸ್ಸಿನೊಳೋ ಮಂಕುತಿಮ್ಮ. ಫಲವಿಲ್ಲ ಕಾರ್ಯಕಾರಣವಾದಿದಿಂ ತತ್ವ ಸಿಲುಕದೆಮ್ಮಯ ತರ್ಕಕರ್ಕಶಾಂಕುಶಕೆ ಸುಳಿವುದಾಗೀಗಳದು ಸೂಕ್ಷ್ಮಾನುಭವಗಳಲಿ ತಿಳಿಮನದೆ ನೋಳ್ಪಂಗೆ ಮಂಕುತಿಮ್ಮ. ಕುರುಡನೆನ ಚಂದ್ರರನು ಕಣ್ಣಿಂದ ಕಾಣುವನೇ? ಅರಿಯುವಂ ಸೊಂಕಿಂದೆ ಬಿಸಿಲು ತಣಿವುಗಳ ನರನುಮಂತೆಯೇ ಮನಸ್ಸಿನನುಭವದಿ ಕಾಣುವನು ಪರಸತ್ವಮಹಿಮೆಯನು ಮಂಕುತಿಮ್ಮ. ಮೇಲಿಂದ ನಕ್ಷತ್ರ ಜಯಘೋಷ ಸುತ್ತಣೀಂ ಭೂಲೋಕದರಚು ಕೆಳಗಿಂ ಮೂಳೆಯಳುವು ಕೇಳ ಬರುತೀ ಮೂರು ಕೂಗೆನ್ನ ಹೃದಯದಲಿ ಮೇಳೈಸುತಿದೆ ಸಂತೆ ಮಂಕುತಿಮ್ಮ. ಆಗುಂಬೆಯಸ್ತಮಯ ದ್ರೋಣಪರ್ವತದುದಯ ತ್ಯಾಗರಾಜನ ಗಾನ ವಾಲ್ಮೀಕಿ ಕವನ ಆಗಿಸವೆ ತಾವಿವೆಮ್ಮಂತರಂಗದಿ ಸತ್ಯ ಯೋಗಪುಳಕಾಂಕುರವ ಮಂಕುತಿಮ್ಮ.
ಮಲೆಕಣಿವೆಗಳ ಬೆರಗು, ಪ್ರಕೃತಿ ಕೋಪದ ಗುಡುಗು, ಕೆಳೆಯಳುವು, ನಲ್ಲೆಯ ವಿಯೋಗವಿಂತಹವು ನಿಲ್ಲಿಸಿ ಮನದೋಟವನು ಮೂಕಗೊಳಿಪುವುವೆನ್ನ ನೊಳದನಿಯದೊಂದರಿಂ ಮಂಕುತಿಮ್ಮ. ಮಣಿ ಮಂತ್ರ ತಂತ್ರ ಸಿದ್ಧಿಗಳ ಸಾಕ್ಷ್ಯಗಳೇಕೆ ಮನಗಾಣಿಸಲು ನಿಮಗೆ ದೈವದದ್ಭುತವ ಮನುಜರೊಳಗಾಗಾಗ ತೋರ್ವ ಮಹನೀಯ ಗುಣವನುವಾದ ಬೊಮ್ಮನದು ಮಂಕುತಿಮ್ಮ. ಗ್ರೀಸಿನ ಕಬ್ಬಗಳನೋದುವರು ದೆಹಲಿಯಲಿ ಕಾಶಿಯ ಶಾಸ್ತ್ರಗಳನ್ನು ಆಕ್ಸ್ಫರ್ಡಿನವರು. ದೇಶಕಾಲವಿಭಾಗ ಮನದ ರಾಜ್ಯದೊಳಿರದು ಶಾಸ್ವವದು ಬೊಮ್ಮನದು ಮಂಕುತಿಮ್ಮ. ನಕ್ಷತ್ರ ಮಂಡಲದಿನಾಚೆಯಿಂದೊಂದು ದನಿ, ವಕ್ಷೋ ಗುಹಾಂತರದಿನ್ನೊಂದು ದನಿಯಿಂತಿ ಸಾಕ್ಷಿದ್ವಯವು ನಿನ್ನೊಳೊಂದುಗೂಡಿದೊಡದೆ ಪ್ರೇಕ್ಷೆ ಪರಬೊಮ್ಮನದು ಮಂಕುತಿಮ್ಮ. ನರಭಾಷೆ ಬಣ್ಣಿಪುದೆ ಪರತತ್ತ್ವರೂಪವನು? ಅರಿಯದದು ನಮ್ಮೆದೆಯ ಭಾವಗಳನೊರಿಯೆ ಪರಮ ಅನುಭವಗಳ ಉಳಿಯೆನು ಅನುಭವಿಗಳ ಒಳಕಿವಿಗೆ ಒರಟು ಯಾನವೋ ಭಾಷೆ ಮಂಕುತಿಮ್ಮ. ಚಿತ್ತದನುಭವ ಭಾವ ಸಂಭಾವನೆಗಳೆಲ್ಲ ಬತ್ತದವನು ವಿಚಾರಯುಕ್ತಿಗಳು ಕುಟ್ಟೆ ತತ್ತ್ವತಂಡುಲ ದೊರೆಗುಮುದು ವಿವೇಚಿತ ತತ್ತ್ವ ನಿತ್ಯಭೋಜನ ನಮಗೆ ಮಂಕುತಿಮ್ಮ. ಸೃಷ್ಟಿಸಂಕಲ್ಪ ಲಿಪಿಯೆಲ್ಲ ನಮ್ಮೆದುರಿಲ್ಲ ದೃಷ್ಟಿಗೋಚರವದರೊಳೊಂದು ಗೆರೆ ಮಾತ್ರ ಅಷ್ಟರಿಂದಿದು ನಷ್ಟವದು ಶಿಷ್ಟವೆನ್ನುವುದೇ ಕ್ಲಿಷ್ಟದ ಸಮಸ್ಯೆಯದು ಮಂಕುತಿಮ್ಮ. ತೃಣಕೆ ಹೆಸರಿಲ್ಲಿಯದು? ಬೇರಿನದೇ, ಮಣ್ಣಿನದೇ, ದಿನಪನದೇ, ಚಂದ್ರನದೇ, ನೀರಿನದೇ, ನಿನದೇ? ತಣಿತಣಿವ ನಿನ್ನ ಕಣ್ಣಿನ ಪುಣ್ಯವೋ ನೋಡು ಗುಣಕೆ ಕಾರಣವೊಂದೇ ಮಂಕುತಿಮ್ಮ. ವ್ಯರ್ಥವೆಂದೆನಿಪುದಲ ಸೃಷ್ಟಿಯಲಿ ಬಹುಭಾಗ ಅರ್ಥವೇಂ ಕ್ರಿಮಿಕೀಟಕೋಟಿ ರಚನೆಯಲಿ ಕರ್ತನಾಲೋಚಿಸಿದ ದುಂದಿನವನೆಂಬ ನುಡಿ ವ್ಯರ್ಥ ದೃಷ್ಟಿಯ ವಿವರ ಮಂಕುತಿಮ್ಮ. ಎಲ್ಲ ಅರೆಬೆಳಕು ಅರೆಸುಳಿವು ಅರೆತಿಳಿವುಗಳಲ್ಲಿ ಎಲ್ಲ ಪರಿಪೂರಣವೋ ಅದನರಿಯುವನಕ ಸೊಲ್ಲಿಸುವರಾರು ಸೃಷ್ಟಿಯ ಪೇಟಿಯೊಳಗುಟ್ಟ? ಎಲ್ಲ ಬಾಳು ರಹಸ್ಯ ಮಂಕುತಿಮ್ಮ.